ಮಹಾಗಣಾಧಿಪತಿಯೇ ನಮಃ. ಶ್ರೀಮಾತ್ರೇ ನಮಃ. ಶ್ರೀ ಲಲಿತಾ ಸಹಸ್ರನಾಮದ ಭಾಷ್ಯದಿಂದ ಇವತ್ತು ಕೋಮಲಾಂಗೇ ನಮಃ ಬಗ್ಗೆ ಓದ್ತೇನೆ. ಭೂಮಾತೆಯು ಕೋಮಲವಾದ ದೇಹವುಳ್ಳವಳು. ಮುಂದಿನೆಯದು ಗುರುಪ್ರಿಯಾಯೇ ನಮಃ. ಭೂದೇವಿಯು ಭಾರವಾದ ವಸ್ತುಗಳಲ್ಲಿ ಪ್ರಿಯಳು. ಇಲ್ಲಿ ಗುರು ಎಂದರೆ ಭಾರವೆಂದು ಅರ್ಥ. ಭೂಮಿಯು ಭಾರವಾದ ವಸ್ತು. ಭೂತತ್ವದ ಅಭಿಮಾನಿ ದೇವತೆಯಾದ ಭೂಮಾತೆಗೆ ಭಾರವಾದದ್ದು ಪ್ರಿಯವಾಗಿರುವುದು ಸ್ವಾಭಾವಿಕವು. ಮುಂದಿನೆಯದ್ದು ಸ್ವತಂತ್ರಾಯೇ ನಮಃ. ಭೂದೇವಿಯು ಸಾಕ್ಷಾತ್ ಪರಬ್ರಹ್ಮ ಸ್ವರೂಪಿಣಿಯೇ ಆಗಿರುವುದರಿಂದ ಮತ್ತೊಬ್ಬರಿಗೆ ಆಧೀನಳಲ್ಲ. ತಂತ್ರವೆಂದರೆ ತನು ವಿಸ್ತಾರೆ ಎಂಬ ಅರ್ಥದಂತೆ ಸ್ವ ಎಂದರೆ ಪರಬ್ರಹ್ಮವೇ ವಿಸ್ತಾರವಾಗಿ ಭೂಸ್ವರೂಪವಾಗಿರುವುದೆಂಬ ಅರ್ಥವಾಗಿರುವುದು. ತಂತ್ರ ಎಂದರೆ ತತ್ರಿ ಧಾರಣೆ ಎಂಬ ಅರ್ಥದಂತೆ ಸ್ವ ತನ್ನನ್ನು ತಾನೇ ಧರಿಸಿರುವವಳು ಅಂದರೆ ಸರ್ವವ್ಯಾಪಕವಾದ ಬ್ರಹ್ಮವೇ ತನ್ನನ್ನೆಂದರೆ ಭೂಮಿಯನ್ನು ಧರಿಸಿರುವುದರಿಂದ ಭೂದೇವಿಯು ಸ್ವತಂತ್ರಳು. ಮುಂದಿನೆಯದು ಸರ್ವತಂತ್ರೇಶ್ಯೈ ನಮಃ. ಭೂದೇವಿಯು ಸರ್ವಲೋಕಗಳನ್ನು ಧರಿಸಿರುವ ಯಜಮಾನಿಯು. ಇಲ್ಲಿ ತಂತ್ರವೆಂದರೆ ಧರಿಸಿರುವುದೆಂದು ಅರ್ಥ. ಇದಕ್ಕೆ ಪೃಥ್ವಿತ್ಯಾಧೃತಾಲೋಕಃ ಎಂಬ ಆಧಾರ ವಾಕ್ಯವು ಇರುವುದು. ಅಲ್ಲದೆ ಲೋಕಗಳಲ್ಲಿನ ಕ್ರಿಯಾ ಅಂದರೆ ಪ್ರಾಣಿಗಳ ವಿಸ್ತಾರವಾದ ಕರ್ಮಗಳಿಗೆಲ್ಲ ಭೂದೇವಿಯೂ ನಾಥಳು. ಇಲ್ಲಿ ತಂತ್ರವೆಂದರೆ ತನು ವಿಸ್ತಾರೆ ಎಂಬ ಅರ್ಥದಂತೆ ಕ್ರಿಯೆಯೇ ವಿಸ್ತಾರವಾಗಿರುವುದು. ಈ ತತ್ವ ಸಮರ್ಥನೆಗೆ 206ನೆಯ ನಾಮದ ವಿವರವನ್ನು ನೋಡುವುದು. ವಾಮಕೇಶ್ವರಾದಿ 64 ತಂತ್ರಗಳನ್ನೇ ಸರ್ವತಂತ್ರವೆನ್ನುವುದಕ್ಕೆ ಅರ್ಥವೆಂದು ಭಾಸ್ಕರರಾಯರು ಬರೆದಿರುತ್ತಾರೆ. ಅದು ಇಲ್ಲಿಗೆ ಅನ್ವಯವಾಗುವುದೇ ಇಲ್ಲ. 718ನೇ ನಾಮದಿಂದ ಇದುವರೆಗೂ ಭೂದೇವಿಯ ಮಹಿಮೆಯನ್ನು ಪ್ರತಿಪಾದಿಸುವುದು. ಈ ಭೂಮಾತೆಯ ತತ್ವಗಳು ನಮ್ಮಲ್ಲಿರುವ ಶ್ರೀ ಕುಂಡಲಿನಿ ಶಕ್ತಿಗೂ ಬ್ರಹ್ಮಾಂಡ ಪಿಂಡಾಂಡಗಳಂತೆ ಅನ್ವಯವಾಗುವುದು. ಶ್ರೀಮಾತ್ರೇ ನಮಃ.